ತಾಲೂಕು ಆಫೀಸ್ ಅಲ್ಲ, ತರಲೆ ಆಫೀಸು ಅಂತ ನಾನು ಹೇಳ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿ.
ಕುಮಾರಸ್ವಾಮಿ ಅವರ ಸಾಲ ಮನ್ನಾ ಮಾಡಿ ತೊಡೆ ತಟ್ಟಿ ತೋರಿಸಿ ಇಡೀ ವಿಶ್ವಕ್ಕೆ ದಾಖಲೆ ಆದದ್ದು.
ನೋಡಿ, ನಮ್ ಭತ್ತದ ಗದ್ದೆಗೆ ಯಾವತ್ತೂ ಸ್ಲಿಪ್ಪರ್ ಹಾಕೊಂಡು ಹೋಗ್ಬಾರ್ದು. ಯಾಕಂದ್ರೆ ಇದು ನಮಗೆ ಅನ್ನ ಕೊಡುತ್ತೆ. ಆ ಅನ್ನನ ನಾವು ತಿಂತೀವಲ್ವಾ, ಹಾಗಾಗಿ ಇದಕ್ ನಾವು ರೆಸ್ಪೆಕ್ಟ್ ಮಾಡ್ಲೇಬೇಕು. ನೋಡಿ, ನಮ್ಮ ಅಪ್ಪ ಕೂಡ ಸ್ಲಿಪ್ಪರ್ ಹಾಕಿಲ್ಲ. ಹಾಯ್ ಅಪ್ಪ, ಎಲ್ಲ ಭತ್ತ ಕುಯ್ದಾಯ್ತಾ? ಹಾ, ಈ ಭತ್ತನ ಎಷ್ಟ್ ದಿನ ಬೇಕು ಕುಯ್ಯಕ್ಕೆ? ಒಂದ್ ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡು.
ಹಲೋ, ಭತ್ತನ ಒಂದು 100ರಿಂದ 110 ದಿನಕ್ಕೆ ಭತ್ತ ಬರ್ತದೆ. ಮೊದಲು ಅಗೆಪಾತಿ ಮಾಡಿ ಒಕ್ಕಣೆ ಭತ್ತನ ಚೆಲ್ಲಿ ಅದನ್ನ ಬೆಳಿಬೇಕಾದ್ರೆ 20 ದಿನ ಬೇಕು. 20 ದಿನಕ್ಕೆ ನಾಟಿ ಮಾಡ್ತೀವಿ. ನಾಟಿ ಮಾಡಿದ 20 ದಿನಕ್ಕೆ ಒಂದು ಮೈ ಗೊಬ್ಬರ ಕೊಡ್ತೀವಿ, ರಸಗೊಬ್ಬರನ. ರಸಗೊಬ್ಬರ ಕೊಟ್ಟು ಇನ್ನು 20 ದಿನಕ್ಕೆ ಇನ್ನೊಂದು ಮೈ ರಸಗೊಬ್ಬರ ಕೊಡ್ತೀವಿ. ಆಗ ಅದಕ್ಕೆ 40 ದಿನಕ್ಕೆ ವ್ಯವಸಾಯ ಮುಗೀತದೆ. ನೀರನ್ನ ಕ್ಲೀನಾಗಿ ನೋಡ್ಕೊಂಡು ಯಾವುದೇ ರೋಗ ರುಜಿನ ಬರ್ದಂಗೆ ಕಂಟ್ರೋಲ್ ಮಾಡ್ಕೋಬೇಕು. ರೋಗ ಬಂದ್ರೆ ಔಷಧಿ ಒಂದ್ಸರಿ ಸ್ಪ್ರೇ ಮಾಡ್ಬೇಕಾಗ್ತದೆ, ಖಂಡಿತ ಮಾಡಬೇಕು. ಹಿಂದೆ ಸ್ಪ್ರೇ ಮಾಡ್ತಿರ್ಲಿಲ್ಲ, ರಸಗೊಬ್ಬರ ಕೊಡ್ತಿರ್ಲಿಲ್ಲ, ಎಲ್ಲ ಕೊಟ್ಟಿಗೆ ಗೊಬ್ಬರದಲ್ಲೇ ಬೆಳೀತಿದ್ರು. ಇವತ್ತು ಕೊಟ್ಟಿಗೆ ಗೊಬ್ಬರ ಸಿಗದೇ ಇಲ್ಲ ರೈತರಿಗೆ. ಹಸ್ಗಳು ಕಟ್ಕೊಂಡಿಲ್ಲ, ಹೈನುಗಾರಿಕೆ ಎಲ್ಲ ನಿಲ್ಸ್ಬಿಟ್ಟಿದ್ದಾರೆ. ಹೈನುಗಾರಿಕೆ ಇದ್ದಿದ್ರೆ ರೈತರಿಗೆ ಅನುಕೂಲ ಆಗ್ತಿತ್ತು. ಹೈನುಗಾರಿಕೆ ಸಂಪಾದನೆ ಎಲ್ಲ ಎರಡು ಹಸು ನಾಲ್ಕು ಹಸು ಮಾಡ್ಕೊಂಡ್ರೆ ಎಲ್ಲಾರ ಮನೇನೂ ಬದುಕ್ತದೆ. ಹೈನುಗಾರಿಕೆನ ಮರ್ತು ಬಿಟ್ಟಿದ್ದಾರೆ. ಯಾಕೆಂದ್ರೆ ಒಪ್ಪತ್ತು ಬೆಳೀತಾರೆ, ಒಪ್ಪತ್ತು ರೈತರು ತಿರುಗಾಡ್ತಾರೆ. ಯಾಕೆಂದ್ರೆ ರೈತರು ಬೆಳೆದ ಬೆಳೆಗೆ ಏನು ಸಿಗ್ತಾ ಇಲ್ಲ. ಹಾಲು ಬೆಳೆದಿಯಾ, ಹಾಲು ರೈಟ್ ಡೌನು. ಭತ್ತ ಬೆಳೆದಿಯಾ, ಭತ್ತ ಡೌನು. ಕಬ್ಬು ಬೆಳೆದಿಯಾ, ಕಬ್ಬು ರೈತ ರೈಟ್ ಕೊಡಲ್ಲ. ಈ ಸರ್ಕಾರ ಸರಿಯಾಗಿ ರೈತರಿಗೆ ಸ್ಪಂದಿಸ್ತಾ ಇಲ್ಲ. ಅದ್ರ ಮೇಲೆ ರೈತರು ಬೆಳೆದ ಭತ್ತಕ್ಕೆ ದಳ್ಳಾಳಿಗಳು ಸುಳ್ಳು ಹೇಳಿ ತಳಕ್ ಮಾಡಿ ತೂಕ ಹೆಚ್ಚು ಕಮ್ಮಿ ಮಾಡಿ ರೈತರಿಗೆ ಭಾರಿ ಅನ್ಯಾಯ ಮಾಡ್ತಾರೆ. 1900, 1700 ರೂಪಾಯಿ ಕೊಡ್ತಾರೆ. ಅವ್ರು ನೋಡಿದ್ರೆ 3000, 3500 ಮಾರ್ಕತ್ತಾರೆ. ರೈತರು ಬದುಕು ಅಂದ್ರೆ ಯಾವುದೇ ನಾವು ಸಂಪಾದನೆ ಮಾಡಿದ್ರು ರೈತರು ರಸಗೊಬ್ಬರಕ್ಕೆ ಮತ್ತೆ ಕೂಲಿ ಲೇಬರ್ಗಳಿಗೆ ಮಾತ್ರ ಉಳಿತಾ ಇದೆ ಹೊರತು ಉಳಿದ್ರೆ ನಮ್ಗೆ ಒಂದ್ ನಾಲ್ಕು ಮೂಟೆ ಭತ್ತ ಉಳಿಬೋದು, ದನಿಗೆ ಹುಲ್ಲು ಉಳಿಬೋದು ಅಷ್ಟೇ ಹೊರತು ಇನ್ನೇನು ಸಂಪಾದನೆ ಮಾಡಿಕ್ ಆಗ್ತಾ ಇಲ್ಲ. ರೈತನ ಯಾವುದೇ ಸರ್ಕಾರ ಬಂದ್ರೂ ರೈತರನ್ನ ಮುಂದುವರ್ಸಲಿಕ್ಕೆ ಆಗ್ತಾ ಇಲ್ಲ. ರೈತರನ್ನ ಮುಂದೆ ತರೋ ಶಕ್ತಿ ಸರ್ಕಾರ ಯಾರೂ ಇಲ್ಲಿವರೆಗೆ ಗಮನಿಸ್ತಿಲ್ಲ. ಯಾಕೆಂದ್ರೆ ಬಂದವರೆಲ್ಲ ದಳ್ಳಾಳಿಗಳು ಬದುಕ್ತಾ ಇದಾರೆ ಹೊರತು ಸರ್ಕಾರದಲ್ಲಿ MLA ಅವ್ರ ಮಕ್ಕಳನ್ನೇ MLA ಮಾಡ್ತಾರೆ, MP MPಗಳನ್ನೇ ಮಾಡ್ಕೋತಾರೆ. ರೈತರ ಬಗ್ಗೆ ಆಮೇಲೆ ಒಂದು ರೈತರಿಗೂ ಹೆಣ್ಮಕ್ಳು ಕೊಡ್ತಲ್ಲ. ಯಾಕೆಂದ್ರೆ ಎಷ್ಟು ಗದ್ದೆ ಇದೆ ಅಂದ್ರೆ ನನ್ನ ಮಗಳು ಇಟ್ಟೊರ್ತ್ಕೊ ಹೋಯ್ತಾಳ, ಗದ್ದೆ ಉಳ್ತಾಳ, ಹಸು ಮೇಯಿಸ್ತಾಳ ಅಂತಾರೆ. ಎಲ್ಲಾರ ಮಕ್ಳುಗಳು ಆಫೀಸರ್ಸ್ ಮಕ್ಕಳು, ಬಿಸ್ನೆಸ್ ಕಾರ್ ಮಕ್ಕಳನ್ನೇ ಮದುವೆ ಮಾಡ್ಕೋದ್ರೆ ರೈತರ ಕತೆ ಏನು? ರೈತರು ಇನ್ ಮುಂದೆ ಭತ್ತ ಬೆಳೆದ ಹೆಂಗೆ, ಕಬ್ಬು ಬೆಳೆದ ಹೆಂಗೆ? ಎಲ್ಲಾರ ಮಕ್ಕಳು ನಾವು ಇಂಜಿನಿಯರ್ ಮಾಡ್ಬೇಕು, ಡಾಕ್ಟರ್ ಮಾಡ್ಬೇಕು, ಲಾಯರ್ ಮಾಡ್ಬೇಕು ಅಂತಲೇ ಮುಂದುವರಿತಾ ಇದಾರೆ. ಈಗ ಭತ್ತ ಬೆಳಿತೀವಿ, ಒಂದು ಎಕರೆಗೆ ನಾವು ಕಡಿಮೆ ಅಂದ್ರೆ 25ರಿಂದ 30 ಕ್ವಿಂಟಲ್ ಭತ್ತ ಬೆಳಿಬೋದು. 30 ಕ್ವಿಂಟಲ್ 60,000 ರೂಪಾಯಿ ದುಡ್ಡು ಉಳಿತದೆ ನಮ್ಗೆ. 60,000 ರೂಪಾಯಲ್ಲಿ 40,000 ಖರ್ಚು ಬೀಳ್ತದೆ.
ಉಳಿದ್ರೆ 20,000 ರೂಪಾಯಿ. ಇನ್ನು 20,000 ರೂಪಾಯಿಲಿ ಏನಾರ ಭತ್ತ ರೋಗ ಬೀಳ್ತು ಅಂದ್ರೆ ಅದರಲ್ಲೂ 10,000 ರೂಪಾಯಿ ಔಷಧಿ, ಆಳು ಮುಳು ಅಂತ ತಿರುಗ್ತದೆ. ಉಳಿದ್ರೆ 10,000 ರೂಪಾಯಿ. 6 ತಿಂಗಳಿಗೆ 10,000 ರೂಪಾಯಿ ಉಳಿದ್ರೆ ರೈತ ಎಲ್ಲಿ ಬದುಕ್ತಾನೆ? ಇನ್ನು 6 ತಿಂಗಳಿಗೆ 10,000 ಉಳಿತದೆ. ರೈತನ ಆತ್ಮಹತ್ಯೆ ಮಾಡ್ಕೋತಾರೆ. ಯಾಕೆ ಮಾಡ್ಕೋಬೇಕು ಅಂತ ಹೇಳ್ತೀರಿ? ಯಾವ್ದೇ ಸೊಸೈಟಿಗೆ ಹೋದ್ರು ಸಾಲ ಕೊಡ್ಬೇಕಾದ್ರೆ ಹಿಂದೆ ಮುಂದೆ ಸಿಗಿತಾರೆ, ರೈತರಿಗೆ ಸಾಲ ಕೊಡ್ಬೇಡಿ ಅಂತಾರೆ. ಯಾವ್ದೇ ಬ್ಯಾಂಕ್ನವ್ರಿಗೆ ಹೋದ್ರು ರೈತರು ಸಾಲ ಕೊಡ್ಬೇಡಿ, ಕೊಟ್ಟಲ್ಲ ಅಂತಾರೆ. ರೈತರು ಸಂಪಾದನೆ ಮಾಡಿ ಕಷ್ಟಪಟ್ಟು ಬೆವ್ರು ಸುರ್ಸಿ ದುಡಿತಾರೆ, ಸಂಪಾದನೆ ಇಲ್ಲ. ಇವರು ಅಧಿಕಾರಿಗಳು ಯಾರ್ದೋ ಲಂಚ ಇಸ್ಕೊತಾರೆ. ಒಂದ್ ಖಾತೆ ಮಾಡ್ಕೊಡು ಅಂದ್ರೆ 5,000 ಕೊಡಿ, 10,000 ಕೊಡಿ, 2,000 ಕೊಡಿ ಅಂತಾರೆ. ಈ ಮಿನಿಸ್ಟರ್ಗಳು ಹೇಳ್ತಾರೆ 1 ರೂಪಾಯಿ ಕೊಡ್ಬೇಡಿ ಅಂತಾರೆ. ಕೊಡ್ಬೇಡ ಅಂದ್ರೆ ಕೆಲ್ಸವೇ ಆಗಲ್ಲ. ನಾವ್ ಅಂತೀವಿ ಸುತ್ಸಿ ಸುತ್ಸಿ ಆಗ ನಿಮ್ಮ RTC ಸರಿ ಇಲ್ಲ, ಖಾತೆ ಸರಿ ಇಲ್ಲ, ನಿಮ್ಮ ಅಪ್ಪನೇ ಸರಿ ಇಲ್ಲ ಅಂತ ಸುಳ್ಳು ಹೇಳೋದು, ದುಡ್ಡು ಕಿತ್ಕ ತಿಂತಾರೆ ರೈತರು. ಒಂದು ನಾವು ರೈತರು ತಪ್ಪು ಮಾಡ್ತಾ ಇದೀವಿ. ಏನು ಅಂದ್ರೆ, ಒಂದು ವರ್ಷ ಸರ್ಕಾರನ ನಾವು ಎದುರಿಸ್ಬೇಕು ಅಂದ್ರೆ ನಾವು ಯಾವುದೇ ಭತ್ತ ಆಗ್ಬೋದು, ಕೊಬ್ಬು ಆಗ್ಬೋದು, ರಾಗಿ ಆಗ್ಬೋದು, ಬೆಳೆದದ್ನ ಕೊಡಬಾರ್ದು ಸರ್ಕಾರಕ್ಕೆ. ಸರ್ಕಾರದವ್ರು ನಮ್ಮ ಹತ್ರ ಬರ್ಬೇಕೇ ಹೊರತು ನಾವು ಸರ್ಕಾರಕ್ಕೆ ಹೋಗ್ಬಾರ್ದು. ಸರ್ಕಾರದ ಭತ್ತ ಕೊಡಿ, ರಾಗಿ ಕೊಡಿ, ಕೊಬ್ಬು ಕೊಡಿ, ನಾವೇ ದುಡ್ಡು ಕೊಡ್ತೀವಿ ಅಂತ ಬರ್ಬೇಕು. ಆಗ ಅಲ್ಲಿವರೆಗೂ ರೈತರು ಮುಂದುವರಿಕಾಗಲ್ಲ. ನಮ್ಗೆ ಆಗಷ್ಟು ನಮ್ಗೆ ಎಷ್ಟು ಬೇಕು ಭತ್ತ ಅಷ್ಟು ಬೆಳಿಬೇಕು, ನಮ್ಗೆ ಎಷ್ಟು ಕೊಬ್ಬು ಬೇಕು ಅಷ್ಟು ಬೆಳ್ಕೋಬೇಕು, ರಾಗಿ ಎಷ್ಟು ಬೇಕು ಅಷ್ಟು ಬೆಳ್ಕೋಬೇಕು. ಆಗ ಸರ್ಕಾರದವ್ರು ನಮ್ಮ ಹಿಂದ್ಗಡೆ ಬರ್ಬೇಕೇ ಹೊರತು ನಾವು ಸರ್ಕಾರದ ಹಿಂದೆ ಹೋಗ್ಬಾರ್ದು. ರೈತರು ನಾವೆಲ್ಲ ಒಗ್ಗಟ್ಟಾಗಿ ಸ್ವಲ್ಪ ಸ್ವಲ್ಪ ಬೆಳೆ, ಒಬ್ರು ಏನ್ ಮಾಡ್ತಾರೆ, ಸಂಪಾದನೆ ಮಾಡ್ಬೇಕು ಅಂತ 10 ಎಕರೆ ಟೊಮೊಟೊ ಹಾಕ್ತಾರೆ. 10 ಎಕರೆ ಲಾಸ್ ಆಯ್ತು ಅಂದ್ರೆ 10 ಲಕ್ಷ ಲಾಸ್ ಆಯ್ತು. ಆಗ ಏನ್ ಮಾಡ್ತಾರೆ, ಆತ್ಮಹತ್ಯೆ ಮಾಡ್ಕೊತಾರೆ. 10 ಎಕರೆ ಬೇಡ, 1 ಎಕರೆ ಟೊಮೊಟೊ, 1 ಎಕರೆ ಬೀನೀಸು, 1 ಎಕರೆ ಚೊಟ್ಟು, 1 ಎಕರೆ ಕೊಬ್ಬು, 1 ಎಕರೆ ಭತ್ತ, 1 ಎಕರೆ ರಾಗಿ ಹಾಕ್ಲಿ. ಆ ರೈತಂಗೆ ಬದುಕೋ ಚಾನ್ಸ್ ಸಿಗ್ತದೆ, ಬದುಕೇ ಬದುಕ್ತಾರೆ. ಆದ್ರೆ ನಮ್ ರೈತರು ಒಗ್ಗಟ್ಟು ಆಯ್ತಾ ಇಲ್ಲ. ಯಾಕೆಂದ್ರೆ ಎಲ್ಲ ಒಂದೊಂದ್ ಬೆಳೆ ಮಾಡ್ಕೊಂಡು ಸಂಪಾದನೆ ಮಾಡೋಕ್ ಮಾಡಿದ್ರೆ ಎಲ್ಲ ಒಂದೇ ಸರಿ ಟೊಮೊಟೊ ಹಾಕ್ಬಿಡ್ತೀವಿ, ಆಗ ಬಿದೋಯ್ತು ಅಂದ್ಬಿಟ್ಟು ಎಲ್ಲ ಬಿಟ್ಬಿಡ್ತೀವಿ. ಒಂದ್ಸರಿ ಕುಂಬಳ ಹಾಕ್ತಿವಿ, ರೈಟ್ ಬಿದೋಯ್ತು ಅಂತ ಬಿಟ್ಬಿಡ್ತೀವಿ. ಆಗ ಸಾಲ ಬರ್ನೆ ಔಷಧಿ ಅಂಗಡಿಯವ್ರಿಗೂ ಗೊಬ್ಬರದ ಅಂಗಡಿಯವ್ರಿಗೆ ಸಾಲ ಕಟ್ಬಿಟ್ಟು ಆಸ್ತಿ ಮಾರೋ ಇನ್ನೊಂದ್ ಮಾಡೋ ಕಟ್ಟಿ ತೀರಿಸ್ತೀವಿ. ಒಂದು ಭತ್ತ ಬೆಳಿಬೇಕಾದ್ರೆ 100ರಿಂದ 120 ದಿನ ಆಯ್ತದೆ. 120 ದಿನಕ್ಕೆ ಒಂದು ಮನೇಲಿ ಹೆಂಗೆ ಖರ್ಚು ಮಾಡಿದ್ರು ಒಂದು ತಿಂಗ್ಳಿಗೆ 10,000 ರೂಪಾಯಿ ಒಂದು ಮನೆಗೆ ಕುಟುಂಬಕ್ಕೆ ಬೇಕೇ ಬೇಕು. ಅಲ್ಲಿ 6 ತಿಂಗಳ ಹೆಚ್ಚು ಕಮ್ಮಿ 5 ತಿಂಗಳಾಯ್ತು. 5 ತಿಂಗಳು 50,000, ನಾವು ಸಂಪಾದನೆ ಮಾಡೋದು 20,000, ಇನ್ನು 30,000 ಯಾರ ಹತ್ರ ಸಾಲ ಮಾಡೋದು? ಯಾವ ಸರ್ಕಾರ ಕೊಡ್ತದೆ? ಅದಕ್ಕೆ ನಾವೇನ್ ಮಾಡ್ಬೇಕು, ಒಂದು ಹೈನುಗಾರಿಕೆ ಮಾಡ್ಕೋಬೇಕು, ನಾಲ್ಕು ಕುರಿ ಸಾಕ್ಬೇಕು, ಇಲ್ಲ ಎರಡು ಹಸು ಮಾಡ್ಕೋಬೇಕು, ಇಲ್ಲ ಎರಡು ಆಡು ಮಾಡ್ಕೋಬೇಕು. ಆಗ ಅದನ್ನ ನಮ್ ಕಷ್ಟ ಸುಖಕ್ಕೆ ಬಂದ್ರೆ ಆಡು ಮಾಡ್ಕೋಬಹುದು, ಕುರಿ ಮಾಡ್ಕೋಬಹುದು, ನಾವು ಕೋಳಿ ಮಾಡ್ಬೋದು. ನಮ್ ರೈತರು ಸ್ವಲ್ಪ ಬೇಜವಾಬ್ದಾರಿ, ಅಯ್ಯೋ ಏನ್ ಸಂಪಾದನೆ ಮಾಡೋವು, ನಾವು ಸಂಪಾದನೆ ಮಾಡೋದು ಬದುಕಿಕ್ಕಾಗಲ್ಲ, ದುಡಿಮೆ ಮಾಡಿಕ್ಕಾಗಲ್ಲ ಅಂತೇಳಿ ನಾವು ರೈತರು ದಿನ ದಿನ ಹಿಂದೆ ಆಯ್ತಾ ಇದೀವಿ. ಈ ಅಧಿಕಾರಿಗಳು ದಿನ ದಿನ ಲಂಚ ಹೊಡೆದು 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 ಮೇಕ್ ಹೋಯ್ತಾ ಇದಾರೆ. ನಾವೆಲ್ಲ ಹೇಳ್ತಾರೆ ಲಂಚದವ್ರು ಹಿಡ್ದಾಕ್ಬಿಡ್ತೀವಿ ಅಂತ MLA ಹೇಳ್ತಾರೆ, ಅವರೇ ದುಡ್ಡು ಇಸ್ಕೊತಾರೆ. MLA ಒಬ್ಬ ತಹಸೀಲ್ದಾರ್ ಬರ್ಬೇಕಾದ್ರೆ ಎಷ್ಟು ನಮ್ಗೆ ಟ್ಯಾಕ್ಸ್ ಇಷ್ಟು ದುಡ್ಡು ಕೊಟ್ಟರೆ ನೀನು ತಕೊಂಬಂದ್ ಹಾಕ್ತೀನಿ ಅಂತಾರೆ. DC ನಮ್ನ ಇಲ್ಲಿ ತಂದು ಹಾಕ್ಬೇಕಾದ್ರೆ ಎಷ್ಟು ನಾವು ದುಡ್ಡು ಕೊಟ್ಟು ಬಂದಿದೀವಿ ಅಂತಾರೆ. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಕೇಳಿದ್ರೆ ನಾವು MLA ಎಷ್ಟು ದುಡ್ಡು ಕೊಟ್ಟು ಬಂದು ಅಂತಾರೆ. ಎಲ್ಲಿ ಎಲ್ಲ ಹಂಗ ಅಂದ ಮೇಲೆ ಅವರು ನಾವು ಹಂಗಂದಾಗ ನಾವು ಈಗ ಯಾವ್ದೋ ಒಂದ್ ಗಲಾಟೆ ಆಗಿರ್ತದೆ, ನಮ್ಗೆ ಯಾರು ಹೊಡೆದಿರ್ತಾರೆ, ಏ ಸ್ವಾಮಿ ಹೊಡೆದವ್ರೆ ಸ್ವಾಮಿ ಅಂತ ಹೋಗಿ ಹೇಳಿದ್ರೆ ಕಂಪ್ಲೇಂಟ್ ಕೊಟ್ರೆ ದುಡ್ಡು ಕೊಡು ಅಂತಾರೆ. ರೈತ ಎಲ್ಲಿ ಕೊಡಿಕಾದದು? ಇಲ್ಲ ಸಾಲ ಮಾಡ್ಕೊಡ್ಬೇಕು. ನಾವು ಹಳೆ ಬಟ್ಟೆಲಿ ಹೋಯ್ದ್ರೆ ನಮ್ಮನ್ನ ಕೇವಲ ದೂರ ನಿಲ್ಲಿಸ್ತಾರೆ. ಅದೇ ಅವ್ರ ಕಾರಲ್ಲಿ ಬಂದು ಜೋರಾಗಿ ಬಂದ್ರೆ ಬನ್ನಿ ಸರ್ ಅಂತ ನಾವು ಸೆಲ್ಯೂಟ್ ಹೊಡಿತಾರೆ. ರೈತರಿಗೆ ಬೆಲೆ ಇಲ್ದಂಗ್ ಮಾಡಿರೋದು ಈ ಸರ್ಕಾರಗಳೇ. ಸರ್ಕಾರಕ್ಕೆ ನಾವು ಯಾರೂ ಒಗ್ಗಟ್ಟಾಗಿ, ನಾವೆಲ್ಲ ರೈತರೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಏನು ಸರ್ಕಾರನ ಅಲ್ಲಾಡ್ಸೋದು ಯಾವ ಲೆಕ್ಕನೂ ಅಲ್ಲ. ರೈತರು ಒಗ್ಗಟ್ಟಾಗ್ಬೇಕು. ನಾವು ಬೆಳೆನ ಎಲ್ಲಾ ಬೆಳೆನೂ ಒಂದೊಂದಾಗಿ ಬೆಳಿಬೇಕು. ಬೆಳೆದು ಹತ್ತಾರು ಬೆಳೆನೂ ನಾವೇ ಮಾಡಿಕೊಂಡು ನಾವೇ ಸಂತೆಗೆ ಮಾರಾಟ ಮಾಡಿ, ನಾವೇ ಚಿಲ್ಲರೆ ಮಾರಾಟ ಮಾಡಿ, ಸರ್ಕಾರವೇ ನಮ್ಮ ಹತ್ರ ಬರ್ಬೇಕೇ ಹೊರತು ನಾವು ಸರ್ಕಾರಕ್ಕೆ ಹೋಗ್ಬಾರ್ದು. ಸರ್ಕಾರದ ನಮಸ್ಕಾರ ಸರ್ ರೈತರೇ, ನಮ್ಗೆ ಇಷ್ಟು ಭತ್ತ ಬೆಳ್ಕೊಡಿ, ಇಷ್ಟು ದುಡ್ಡು ಕೊಡ್ತೀವಿ, ಮೊದ್ಲೇ ದುಡ್ಡು ತಕೊಳ್ಳಿ, ಇಷ್ಟಾಗಿ ಬೆಳೀರಿ ಸ್ವಾಮಿ, ನಮ್ಗೆ ಇಷ್ಟಾಗಿ ಬೇಕು, ಇಷ್ಟು ದುಡ್ಡು ತಕೊಳ್ಳಿ ಅನ್ಬೇಕು. ಆ ಮಟ್ಟಿಗೆ ಆಗುವವರೆಗೂ ನಾವು ರೈತರು ಎತ್ತೆಚ್ಕೊಳ್ಳುವವರೆಗೂ ಕಷ್ಟ ಆಯ್ತದೆ. ರೈತರು ಒಗ್ಗಟ್ಟಾಗಿ, ಆಮೇಲೆ ರಸಗೊಬ್ಬರ ಸ್ವಲ್ಪ ಕಡಿಮೆ ಹಾಕ್ಬೇಕು, ಕೊಟ್ಟಿಗೆ ಗೊಬ್ಬರನ ಜಾಸ್ತಿ ಹಾಕ್ಬೇಕು. ಇವತ್ತು ರಸಗೊಬ್ಬರ ಹಾಕಿದ್ರೆ ಏನಾಗ್ತದೆ, ಜೊಳ್ಳು ಬರ್ತದೆ, ಭತ್ತ ಇಳುವರಿ ಬರಲ್ಲ. ನಿಮಗೂ ಗೊತ್ತಿದೆ ಈಗ ಶುಗರು, BP, thyroid ಅವು ಯಾವ ಕಾಯಿಲೆಗಳು ಶುಗರ್ ಇದೆ ನಿಮ್ಮ ಔಷಧಿಯಿಂದಲೇ ಮತ್ತೆ ರಸಗೊಬ್ಬರದಿಂದಲೇ ಬರ್ತಾ ಇರುವುದು. ಅವನ್ನ ದಯವಿಟ್ಟು ದೂರ ಇಡಬೇಕು. ಸ್ವಲ್ಪ ನೀವು ರಸಗೊಬ್ಬರ ಹಾಕ್ಬೇಡಿ ಅಂತ ಯಾರು ಹೇಳಕ್ಕಾಗಲ್ಲ. 100% ಅವ್ರು ಹೇಳಿದ್ರೆ 30% ಹಾಕಿ ನಮ್ಗೆ ಅಷ್ಟೇ ಒಂದ್ ಸ್ವಲ್ಪ ಇಳುವರಿ ಕಡಿಮೆ ಕೊಡ್ಬೋದು, ಒಂದ್ 5 ವರ್ಷ ಕಡಿಮೆ ಕೊಡ್ಬೋದು, 2 ವರ್ಷ ಕಡಿಮೆ ಕೊಡ್ಬೋದು. ಇಳುವರಿ ಕಡಿಮೆ ಕೊಡ್ತದೆ ಅಂತ ಹೇಳಿ ನಾವು ರಸಗೊಬ್ಬರ ಜಾಸ್ತಿ ಹಾಕಿದ್ರೆ ನಮ್ಮ ಮನ್ಸನ್ಗೆ, ನಮ್ಮ ಮನೆಗೆ ನಾವು ಭತ್ತ ಬೆಳೆದು ನಾವೇ ಊಟ ಮಾಡಿದ್ರೆ ಅದು ರೋಗಕ್ಕೆ ಮೂಲ ನಾವೇ. ನಮ್ ಈಗ ಸಂಪಾದನೆ ಮಾಡಿ ಭತ್ತ ಜೋರಾಗಿ ಬೆಳೆದು ತಾವು ಹಾಸ್ಪಿಟ್ಲ್ ಕಟ್ಟಕ್ಕಿಂತ 10 ಮೂಟೆ ಭತ್ತ ಕಡಿಮೆ ಬಂದ್ರೆ ಆರೋಗ್ಯ ಚೆನ್ನಾಗಿರ್ತದೆ, ನಮ್ ಕೈಲ ಕಡಿಮೆ ಆಗ್ತದೆ, ನಾವು ದುಡಿಮೆ ಮಾಡೋ ಶಕ್ತಿ ಇರ್ತದೆ. ಎಷ್ಟೋ ಜನ ಗೊತ್ತು ಮಂಡಿ ನೋವು ಅಂತಾರೆ, ಕೈ ಕಾಲು ಸೂತ್ಕತ್ತವೆ ಅಂತಾರೆ. ಯಾಕೆ ರಸಗೊಬ್ಬರನೇ ನಮ್ಮ ರೈತರು ಹಾಳು ಮಾಡ್ತಾ ಇರೋದು ಮೊದಲು. ಅದಕ್ಕಿಂತ ಎಲ್ಲಕ್ಕಿಂತ ಯೂರಿಯಾನ ಕಂಟ್ರೋಲ್ ಮಾಡಿ 10 ಮೂಟೆ ಗಟ್ಟಿ ಗೊಬ್ಬರ ಕೊಟ್ರೆ ಒಂದೇ ಮೂಟೆ ಯೂರಿಯಾ ಹಾಕ್ಬೇಕು. ಯೂರಿಯಾ ಏನ್ ಮಾಡ್ತದೆ, ಭೂಮಿನ ಬೆಂಡು ಮಾಡ್ತಾ ಇದೆ. ಯೂರಿಯಾ ಕೆಮಿಕಲ್ಲು, ದಯವಿಟ್ಟು ಯೂರಿಯಾನ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು. ಆಮೇಲೆ ಎಲ್ಲ ಔಷಧಿಗಳನ್ನು ಸಿಂಪಡಣೆ ಮಾಡ್ತಿದ್ರಿ, ಪ್ರತಿಯೊಂದಕ್ಕೂ ಸಣ್ಣ ರೋಗ ಕಂಡಿಡ್ಕೆ ಸಿಂಪಡಣೆ ಮಾಡ್ತೀರಿ. ಆ ಸಿಂಪಡಣೆ ಮಾಡ್ದು ಏನ್ ಮಾಡ್ತದೆ, ಭತ್ತದ ಮೇಲೆ ಕೂತಿರ್ತದೆ, ರಾಗಿ ಮೇಲೆ ಕೂತಿರ್ತದೆ. ನಾವು ಅದನ್ನ ಹೋಗಿ ಮಿಲ್ ಮಾಡಿಸ್ಕೊ ಊಟ ಮಾಡಿದಾಗ ನಮ್ಗೆ ಆ ಕಾಯಿಲೆ ಅಂಟ್ಕತ್ತದೆ. ನಮ್ಗೆ ಎಲ್ಲ ಯಾವ ಅಧಿಕಾರಿ ತಿಂದ್ರು ಕಾಯಿಲೆ ಅಂಟ್ಕತ್ತದೆ, ಯಾವ ಮಿನಿಸ್ಟರ್ ತಿಂದ್ರು ಅಂಟ್ಕತ್ತಾರೆ. ಅದರಿಂದ ದಯವಿಟ್ಟು ಸ್ವಲ್ಪ ರೈತರುಗಳು ಎತ್ತೆಚ್ಕೋಬೇಕು. ನಾವು ಸ್ವಲ್ಪ ಸ್ವಲ್ಪನೇ ಬೆಳೆಯೋಣ, ಸ್ವಲ್ಪ ರಾಗಿ ನಮ್ಮ ಮನೆಗಾಗಷ್ಟು. ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಹಾಕ್ಬೇಕು. ನಮ್ಗೆ ಭತ್ತ ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಹಾಕಿ ಕ್ಲೀನಾಗಿ ಬೆಳಿಬೇಕು ನಮ್ಗಾಗಷ್ಟು. ಆಮೇಲೆ ಮಿಕ್ಕಿದ್ರೆ ಸರ್ಕಾರ ಕೊಡಿ. ಯಾಕೆಂದ್ರೆ ಸರ್ಕಾರದವರು ದುರಹಂಕಾರಿಗಳು, ಮೋಸಗಾರರು, ಕಳ್ಳರು. ಯಾಕೆಂದ್ರೆ ಅವ್ರಿಗೆ ಏನ್ ಬೇಕು ಹೊರದೇಶದಿಂದ ತರ್ಸ್ಕೊತಾರೆ, ಎಲ್ಲಾರು ತರ್ಸಿ ಊಟ ಮಾಡ್ತಾರೆ. ಅವ್ರು ತಿಂತಾರೋದು 100 ರೂಪಾಯಿ 150 ರೂಪಾಯಿ ಅಕ್ಕಿ, ನಾವು ತಿನ್ನೋದು 20 ರೂಪಾಯಿ ಅಕ್ಕಿ. ನಾವು ದಪ್ಪಕ್ಕಿ ಊಟ ಮಾಡ್ತೀವಿ, ಅವ್ರು ಸಣ್ಣಕ್ಕಿ ಊಟ ಮಾಡ್ತಾರೆ. ನಮ್ಮ ಅಕ್ಕಿ 20 ರೂಪಾಯಿ ರೇಟು, ಅವ್ರ ಅಕ್ಕಿ 100 ರೂಪಾಯಿ ರೇಟು. ಯಾಕೆ ತಿಂತಾರೆ ಅಂದ್ರೆ ಅವರು ಯಾರ್ದೋ ತಲೆ ಹೊಡೆದಿದ್ದಾರೆ, ಏನೋ ಮಾಡ್ಕೊಂಡವ್ರೆ, ದುಡ್ಡಿದೆ, ಎಲ್ಲಾ ಅಧಿಕಾರಿಗಳ್ದು ದುಡ್ಡಿದೆ, ಎಲ್ಲಾ ಮಿನಿಸ್ಟರ್ದು ಇದೆ. ಯಾವ ಮಿನಿಸ್ಟರ್ ಹೋದ್ರು ನೂರಾರು ಕೋಟಿ ಮಾಡಿ ಮಾಡಿ ಲೂಟಿ ಹೊಡೆದು ಸರ್ಕಾರನೇ ಲೂಟಿ ಮಾಡಿ ತೀರ್ಸಿದ್ದಾರೆ ಹೊರತು ರೈತರನ್ನ ನಾವು ಅವೇ ನಿಮ್ಮ ಹೇಳ್ತಾರೆ ಬೆನ್ನೆಲುಬಾಗಿ ನಿಲ್ತೀವಿ ಅಂತ. ರೈತರು ಮುಂದ್ಗಡೆ ಯಾರು ಬೆನ್ನೆಲುಬಾಗಿ ನಿಲ್ಲಲ್ಲ. ಸುಮ್ನೆ ರೈತರನ್ನ ಮುಂದ್ ಬಿಟ್ಕೊಂಡು ಸಾಯಿಸ್ತಾರೆ. ರೈತರು ಒಗ್ಗಟ್ಟಾದ್ರೆ ಸರ್ಕಾರನ ಕಿತ್ತು ಎಸೆಯೋದು ಯಾವ ಲೆಕ್ಕನೂ ಅಲ್ಲ. ಯಾವುದೇ ಸರ್ಕಾರ ಬರ್ಲಿ, ಆ ಗಂಟೆ ರೈತರೆಲ್ಲ ಚಳುವಳಿ ಮಾಡಿದ್ರೆ, ರೈತರೆಲ್ಲ ಒಗ್ಗಟ್ಟಾದ್ರೆ 24 ಗಂಟೆ ಒಳಗೆ ಯಾವುದೇ ಸರ್ಕಾರ ಬೇಕಾದ್ರೂ ಉಳಿಸ್ಬೋದು. ಆ ತಾಕತ್ತು ಇರೋದು ರೈತರಿಗೆ. ರೈತರಿದ್ರೆ ಈ ಪ್ರಪಂಚ. ರೈತರೇ ಇಲ್ಲದೆ ಈಗ ಮೆಡಿಸಿನ್ ತಗೊಂಡು ಎಷ್ಟು ದಿನ ಜೀವನ ಮಾಡ್ತಾರೆ?
ಮಣ್ಣು ತಿಂತಾರ? ಸೈಟ್ ಮಾಡೋನ್ ಅಂತಾರೆ, 20 ಮನೆ ಇವೆ ಅಂತಾರೆ. ಅನ್ನನೇ ಊಟಕ್ಕೆ 2 ದಿನ ಊಟ ಇಲ್ದಾರ ಅವ್ನ ಮನೆ ಕಟ್ಕೊಂಡೇನು, ಸೈಟ್ ಮಾಡ್ಕೊಂಡೇನು, ದುಡ್ಡು ತಕೊಂಡೇನು, ಏನು ಆಗಲ್ಲ. ಅದರಿಂದ ದಯವಿಟ್ಟು ರೈತರು ಭತ್ತ ಬೆಳೆದ್ರು ಕೊಟ್ಟಿಗೆ ಗೊಬ್ಬರ ಹಾಕಿ ಕ್ಲೀನ್ ಆಗಿ ಬೆಳೆದು ಜವಾಬ್ದಾರಿ ತಕೊಂಡು 2 ಹೈನುಗಾರಿಕೆ ಮಾಡಿ, ಒಂದು ಹಸುನ ಡೈರಿಗೆ ಹಾಕಿ, ಒಂದು ಹಸು ನಿಮ್ಮ ಮನೆ ಮಾಡ್ಕೊಂಡು ಹೊಟ್ಟೆ ತುಂಬ ಕುಡಿ ರೈತರುಗಳು. ರೈತರೆಲ್ಲ ಹಾಲು ಕುಡ್ದು ಶಕ್ತಿಯುತರಾಗ್ಬೇಕೇ ಹೊರತು ನಾವೆಲ್ಲ ಹಾಲು ಹಾಕ್ಬಿಟ್ಟು ನೀರ ನಾವು ಕುಡಿಯೋದು, ಹಾಲನ್ನ ಅವ್ರು ಕುಡಿತಾವ್ರೆ. ಇವತ್ತು ಯೋಚನೆ ಮಾಡಿ, ಯಾಕೆಂದ್ರೆ ಅವ್ರ ದುಡ್ಡಿದೆ ಹಾಲು ಕುಡಿತಾವ್ರೆ, ನಾವು ನೀರು ಕುಡ್ದ್ಬಿಟ್ಟು ಹಸುದು ಹಾಲು ದುಡ್ಡು ಹಾಕ್ತೀವಿ. ಯಾಕೆ ನಮ್ಗೆ 2 ರೂಪಾಯಿ ಸಿಕ್ಕಿದ್ರೆ ಜೀವನ ಆಗ್ತದೇನೋ, ನಮ್ಮ ಹೆಂಡತಿ ಮಕ್ಳು ಸಾಕ್ತೀವೇನೋ ಅಂತ. ಅದು ಅಸತ್ಯವಾಗಿದೆ. ಯಾಕೆ ನಾವು ಕುಡಿದು ತಿಂದು ಮಿಕ್ಕಿದ್ರೆ ಮಾತ್ರ. ಹಿಂದೆ ನಾವು ಹಂಗ್ ಮಾಡ್ಕೊಂಡು ನಮ್ಮ ರೈತರೆಲ್ಲ ಮಂಗ್ರಂಗೆ ಎಲ್ಲ ಕೆಟ್ಟೋಗ್ ಕೂತಿದೀವಿ. ಅವ್ರ ರೈತರ ಮಖ ನೋಡಿದ್ರೆ ಮೂಳೆ ಬಿಟ್ಕೊಂಡಿದೆ. ಅವ್ರ ಮಖ ನೋಡಿದ್ರೆ ಒಬ್ಬ ಮನ್ಸನ್ನ ಒಬ್ಬ ಅಧಿಕಾರಿ ಒಬ್ಬ MLA ಕೂದ್ರೆ 10-10 ಲೀಟರ್ ರಕ್ತ ಸಿಗ್ತದೆ. ನಮ್ಮ ರೈತರು ಕೂದ್ರೆ 2 ಲೀಟರ್ ರಕ್ತ ಸಿಗ್ತಾ ಇಲ್ಲ. ಯಾಕೆಂದ್ರೆ ಗೇದು ಮುಪ್ಪೆದ್ದು ಹೋಗವ್ರೆ. ಮಧ್ಯಾಹ್ನ 2 ಗಂಟೆ ಗೇಯ್ತಾರೆ, ತಿರ್ಗಾ ಸಂಜೆ ಗೇಯ್ತಾರೆ. ಏನೋ ಒಂದದ ಮಳೆ ಹೊಟ್ಟೋಯ್ತು ಅಂದ್ರೂ ಬೆಳೆ ಲಾಸ್ ಆಯ್ತದೆ. ಒಂದದ ಮಳೆ ಜಾಸ್ತಿ ಹೋಯ್ತು ಅಂದ್ರೆ ಕೊಚ್ಕೊ ಹೋಯ್ತದೆ. ಕೊಚ್ಕೋದ್ರು ಪರಿಹಾರ ಇಲ್ಲ, ಒಣಗೋದ್ರು ಪರಿಹಾರ ಇಲ್ಲ. ಯಾರು ರೈತ 25,000 30, ಒಂದ್ ಎಕರೆ ಕಬ್ಬು ಬೆಳಿಬೇಕಾದ್ರೆ 50,000 ರೂಪಾಯಿ ಖರ್ಚು ಬೀಳ್ತದೆ. ಅದು 50,000 ರೂಪಾಯಿ ಏನಾರ ಮಳೆ ಹೋಯಿತು, ಒಂದೇ ಒಂದದ ಮಳೆ ನೀರ್ ಬರಲ್ಲ ಅಂದ್ರೆ 50,000 ರೂಪಾಯಿ, 3 ಎಕರೆ ಕಬ್ಬು ಹಾಕಿದ್ರೆ 1.5 ಲಕ್ಷ. ರೈತ ಆತ್ಮಹತ್ಯೆ ಮಾಡ್ಕತ್ತೇನೆ ಅಂದ್ರೆ ಮಾಡ್ಕೊಳ್ಳಿ, ನೀನ್ ಏನ್ ಮಾಡ್ತಾನೆ? ಮಾಡ್ಲೇಬೇಕಾಗ 1.5 ಲಕ್ಷ ಸಾಲ ಮಾಡಿರ್ತಾನೆ. ಬಡ್ಡಿಯವ್ರು ಬರ್ತಾರೆ, ಆ ಬಡ್ಡಿಯವರು ನನ್ ಬಡ್ಡಿ ಮಾಡ್ಗಪ್ಪ ಅಂತಾರೆ, ಸಾಲದವ್ರು ಸಾಲ ಕೊಡಪ್ಪ ಅಂತಾರೆ. ಇಲ್ಲಿ ಹೆಂಡತಿ ಮಕ್ಳು ಸಾಕಿಕ್ಕೂ ಆಗಲ್ಲ, ಅಲ್ಲಿ ಸಾಲ ತೀರ್ಸಿಕ್ಕೂ ಆಗಲ್ಲ. ಅಥವಾ ನಾನು ಇರೋದ್ಕಿಂತ ಸಾಯದೆ ಮೇಲು ಅಂತಾನೆ. ಆ ಸರ್ಕಾರ ತಡಿಯ ಬೆಳೆ ಒಣಗೋಗಿದೆ, ಅದಕ್ಕೇನೋ ಸ್ವಲ್ಪ ಸೂಕ್ತವಾದ ಪರಿಹಾರ ಕೊಡೋಣ, ಅವರು ರೈತರು ಬದುಕಿ ಮೇಕ್ ಕೇಳಲಿ, ಅವ್ರಿಗೂ ಸಹಾಯ ಮಾಡೋಣ ಅಂತ ಅನ್ನೋ ರೈತರಿಲ್ಲ. ಕೊಚ್ಕೊ ಹೋಯ್ತಾ ನೋಡಿ ನೆಗ ಹೊಡಿತಾರೆ, ಕೊಚ್ಕೊಡೈತಂತೆ ಆ ಊರಲ್ಲಿ, ಇವ್ರು ಕೊಚ್ಕೋಯ್ತೆ ಅಂತ ಎಲ್ಲ MLAಗಳು ಎಲ್ಲ ಮಿನಿಸ್ಟರ್ಗಳು ಹೇಳ್ತಾರೆ ಹೊರತು ಆ ಕೊಚ್ಕೋತಕ್ಕೆ ಒಬ್ಬ ಮಿನಿಸ್ಟರ್ ಆಗ್ಲಿ, ತಹಸೀಲ್ದಾರ್ ಆಗ್ಲಿ, ಒಬ್ಬ DC ಆಗ್ಲಿ ಬಂದು ಕೊಚ್ಕೋಗಿರೋದಕ್ಕೆ ಒಂದಿಷ್ಟು ಪರಿಹಾರ ಕೊಡೋದು, ಕೊಡ್ಲೇಬೇಕು ಅನ್ನೋದು ಯಾವುದೇ ಸರ್ಕಾರ ಕೊಡ್ತಾರೆ. 200 ರೂಪಾಯಿ 300 ರೂಪಾಯಿ ಕೊಡ್ತಾರೆ. ಅಲ್ಲಿ ಹೋಗ್ತಿದ್ದಂಗೆ RI VA ಅವರೇ ಕಿತ್ಕೆ ತಿನ್ಕೋತಾರೆ. ಏ ಕೊಡಿಯ ನಿನ್ಗೆ 500 ರೂಪಾಯಿ ಕೊಡಿಸ್ತೀನಿ, ನನ್ಗೆ 200 ಕೊಡು ಅಂತಾರೆ. ಇವ್ನು 200, RI 300 ತಿರೋಯ್ತು. ಇವನು ಏನ್ ಉಳಿದ್ರೆ 50 ರೂಪಾಯಿ ಉಳ್ದಿ ಸರ್, ನನ್ಗೆ ಏನು ಇಲ್ವಾ ಅನ್ನಂಗೆ 100 ರೂಪಾಯಿ ತಗೋ ಅಂತ ಅವರೇ ಕೊಡ್ತಾರೆ 100 ರೂಪಾಯಿ, ಇವ್ರು 300 ರೂಪಾಯಿ ತಿನ್ಕೋತಾರೆ. ಅದ್ 100 ರೂಪಾಯಿ ಕೊಡ್ದೋದ್ರೆ ಏನು ಸರ್ಕಾರ? ಒಂದು ಬೆಳೆ ಮಾಡಿದ್ರೆ ಒಂದ್ ಎಕರೆ ಭತ್ತ ಬೆಳೆದ್ರೆ 30-35 ಸಾವಿರ ಖರ್ಚಿದೆ. ನೀವು ಕೊಡೋದು 2,000 3,000 ಕೊಡ್ತೀರಿ ಬೆಳೆ ಒಣಗೋದ್ರೆ. ಇಲ್ಲ ಕೊಚ್ಕೊಟ್ಟೋದ್ರೆ 1,000 2,000 ಕೊಡ್ತೀರಿ, ಯಾವ್ದಕ್ಕೂ ಸಾಲಲ್ಲ. ದಯವಿಟ್ಟು ಇದನ್ನ ಬಗ್ಗೆ ರೈತರ ಬಗ್ಗೆ ಯೋಚನೆ ಮಾಡಿ ರೈತರಿಗೆ ಎಲ್ಲ ಸಹಕರಿಸ್ಬೇಕಾದ ವಿನಂತಿ. ಎಲ್ಲ ಅಧಿಕಾರಿಗಳು ಲಂಚ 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 ಅಂದ್ರೆ ಮುಖ್ಯಮಂತ್ರಿ ತಂದು ಹಿಡಿದು ಬಿಟ್ಟಿದ್ದೀರಿ. ಮುಖ್ಯಮಂತ್ರಿ ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, MLA ಆಗ್ಬೋದು. ಇವ್ರು ಹೇಳ್ತಾರೆ ನಾನು ಮಿನಿಸ್ಟರ್ಗೆ ಎಷ್ಟು ಕೊಟ್ಟು ಬಂದೆ, MLAಗೆ ಎಷ್ಟು ಕೊಟ್ಟು ಬಂದೆ, DCಗೆ ಎಷ್ಟು ಕೊಟ್ಟು ಬಂದೆ ಅಂತಾರೆ. ರೈತರು ಈಗ ನಂದೊಂದು ಖಾತೆ, ನನ್ನ ಜಮೀನ್ ಖಾತೆ ಮಾಡ್ಬೇಕು ಅನ್ನೋದು ಎಷ್ಟು ಕೊಟ್ಟು ಹೇಳಪ್ಪ ಅಂತಾರೆ. ಮೊದ್ಲೇ ಫಿಕ್ಸು. ಆಮೇಲೆ ಬ್ರೋಕರ್ಗಳು ಇಟ್ಕೊಂಡವ್ರೆ, ಏ ನಡ್ಲಿ ನಾಳೆ ಬರೋಗ್ರಿ ಅಂತಾನೆ. ಆ ಬ್ರೋಕರ್ ಬಪ್ಪ ಇಲ್ಲಿ ನಿನ್ಗೆ ಅದೇನ್ ಮಾತಾಡೋ ನಾನು ಮಾಡಿಸ್ಕೊಡ್ತೀನಿ ಅಂದ್ರೆ ಎಷ್ಟು ಕೊಡ್ಬೇಕು ಅಂದ್ರೆ 20,000 ರೂಪಾಯಿ ಕೊಡೋ, ಎಲ್ಲ ಡೀಲ್ ಮಾಡಿ ನಿಮ್ಮ ಮನೆ RTC ಕೊಡ್ತೀವಿ ಅಂತಾನೆ. ಆಗ ತಹಸೀಲ್ದಾರ್ಗೆ ಒಂದ್ 5,000 ಕೊಡ್ತಾನೆ, RI 5,000 ಕೊಡ್ತಾನೆ, ಬ್ರೋಕರ್ 10,000 ಮಡಿಕತ್ತಾನೆ. ರೈತರು 20,000 ಬೆಳಿಬೇಕಾದ್ರೆ 6 ತಿಂಗಳು ಒಂದ್ ಎಕರೆ ಭತ್ತ ಬೇಕು. 6 ತಿಂಗಳಲ್ಲಿ ಅವ್ರ ಹೆಂಡತಿ ಮಕ್ಳು ಸಾಕೋದಂಗೆ? ಒಂದ್ ಖಾತೆ ಮಾಡ್ಸಕ್ಕೆ 20,000 ಲಂಚ ತಿಂದ್ರೆ ರೈತರು ತುಂಬಾ ಕಷ್ಟ ಇದೆ. ಆಮೇಲೆ ಈಗ ನಿಮ್ಗೂ ಗೊತ್ತು, ಅಡಿಕೆ ಎಲ್ಲ ಕೊಳೆ ರೋಗ ಬಂದು, ಮಳೆ ಹೆವಿಯಾಗಿ ಕೊಳೆ ರೋಗ ಬಂದು ರೈತರು ಅದೋಗಿದೆ. ಈಗಾಗಲೇ ರೈತರು ಎಳ್ನೀರು ಡೌನ್ ಆಗಿ 13 ರೂಪಾಯಿ ಬಂದಿದೆ.
13 ರೂಪಾಯಿಗೆ ಬಂದಿದೆ ಎಳ್ನೀರು. ಒಂದ್ ಬೆಳೆದ್ರೆ ಒಂದ್ ದಿನ ಸಿಕ್ಕಿದ್ರೆ ಇನ್ 2 ದಿನ ರೈಟ್ ಡೌನ್ ಆಯ್ತದೆ. ದಯವಿಟ್ಟು ರೈತರ ಬಗ್ಗೆ ಎಲ್ಲಾ ಅಧಿಕಾರಿಗಳು, ಎಲ್ಲಾ MLAಗಳು, ಎಲ್ಲಾ MPಗಳು ಸಹಕರಿಸ್ಬೇಕು. ಈ ರೈತರ ಬಗ್ಗೆ ಇರುವಂತ ಒಬ್ಬ ಸರ್ಕಾರ ಬರಬೇಕು ಅಂತ ನಾನು ತುಂಬಾ ಆಸೆ ಪಡ್ತೀನಿ. ಆ ಸರ್ಕಾರಕ್ಕೋಸ್ಕರ ಕಾಯ್ತಾ ಇದೀವಿ. ಸರ್ಕಾರ ನಮ್ ರೈತರು ಮನೆ ತಗ ಬರ್ಬೇಕೇ ಹೊರತು ನಾವು ರೈತರು ಸರ್ಕಾರ ಮನೆ ತಗ ಹೋಗ್ಬಾರ್ದು. ಇದನ್ನ ಆಮೇಲೆ ತಾಲೂಕ್ ಆಫೀಸು ಅಂತ ಅದು ನೀವ್ ಹೇಳ್ತೀರಿ, ತಾಲೂಕ್ ಆಫೀಸ್ ಅಲ್ಲ ತರಲೆ ಆಫೀಸು ಅಂತ ನಾನು ಹೇಳ್ತೀನಿ. ತರಲೆ ಆಫೀಸು ಅಂದ್ರೆ ಗೊತ್ತಿದೆ, ಎಲ್ಲಾ ಅಲ್ಲಿರೋರೆಲ್ಲ ಬ್ರೋಕರ್ಗಳೇ, ಆಚೆಲೆ ಡೀಲ್ ಆಯ್ತವೆ. RIV ಆಗ್ಬೋದು, ಅಧಿಕಾರಿಗಳಾಗ್ಬೋದು, ಎಲ್ಲ ಡೀಲ್ ಮಾಡ್ಕೊಂಡು ಮಾತಾಡಿದ್ಯಪ್ಪ, ಹಾ ಸರ್ ಇದು ಪಾಸ್ ಆಗಿದೆ ಅಂದ್ರೆ ಪಾಸು ಅಂದ್ರೆ ದುಡ್ಡು ಕೊಟ್ಟು ಆಗಿದೆ ಅಂತ. ಆ ದುಡ್ಡು ಕೊಟ್ಟು ಆಗಿದೆ ಅಂದ್ರೆ ಇನ್ 3 ದಿನಕ್ಕೆ RTC ಬರ್ತದೆ. ಅದೇ ಒಬ್ಬ ರೈತ ಸುತ್ತಿದ್ರೆ 3 ತಿಂಗಳಿಂದ 6 ತಿಂಗಳು ಸುತ್ತಿಸ್ತಾರೆ. ಯಾಕೆ ಅವನು ಆ ಬ್ರೋಕರ್ ಕೊಡೋ ಕೆಲಸ ನಮ್ಗ್ ಮಾಡಿಕ್ಕಾಗಲ್ವ? ಅದೇ 5,000 ರೂಪಾಯಿ ನೀವೇ ಇಸ್ಕೊಂಡ್ ಮಾಡಿಕ್ಕಾಗಲ್ವ? ಅವನಕ್ಕೆ ನಾವು ಅಂತ ಈ ರೈತನ ತಾವ್ ಇಸ್ಕೊಂಡ್ರೆ ಲಂಚ ಅಂತದೆ, ಬ್ರೋಕರ್ ತಾವ್ ಇಸ್ಕೊಂಡ್ರೆ ದುಡ್ಡು ಅನಿಸ್ತದೆ. ಅದರಿಂದ ಸ್ವಲ್ಪ ರೈತರಿಗೆ ತುಂಬಾ ಕಷ್ಟ ಇದೆ ನೋಡಿ. ನಾವೀಗ ಒತ್ತಾರೆ ಒಂದು ವಾರದಿಂದ ಭತ್ತ ಕುಯ್ತಾ ಇದೀವಿ, ಒಬ್ಬ ಲೇಬರ್ ಸಿಗ್ತಾ ಇಲ್ಲ. ಒಬ್ಬ ಲೇಬರ್ಗೆ ಒತ್ತಾರೆ ಬೆಳಿಗ್ಗೆ ಬಂದ್ರೆ ನಮ್ಮಲ್ಲಿ ಟೀ ಕಾಫಿ ಬಿಸ್ಕೆಟ್ ಕೊಟ್ಟು 11:30 ಗಂಟೆ ಕೆಲಸ ಮಾಡ್ತಾನೆ, 400 ರೂಪಾಯಿ ಕೂಲಿ ಕೊಡ್ತೀವಿ. 11 ಗಂಟೆಗೆ ಗುದ್ಲಿ ಕುಡ್ಲು ಬಿಸಾಕ್ಬಿಟ್ಟು ಹೋಗ್ತಾನೆ. ಆಮೇಲೆ ತಿರ್ಗಾ ಮಧ್ಯಾಹ್ನ ಬರ್ತಾನೆ, ತಿರ್ಗಾ ಊಟ ಕೊಡ್ತೀವಿ, ಟೀ ಕಾಫಿ ಕೊಡ್ತೀವಿ, ತಿರ್ಗಾ 400 ರೂಪಾಯಿ ಕೂಲಿ ಕೊಡ್ತೀವಿ. 800 ರೂಪಾಯಿ ಕೂಲಿ ಕೊಟ್ರೆ ರೈತನಿಗೆ ಬೆಳೆದ ದುಡ್ಡಲ್ಲಿ ಏನ್ ಉಳಿತದೆ? ಅವ್ನಿಗೆ ಏದದ್ ಮಾತ್ರ ಉಳಿಬೋದು ಅಷ್ಟೇ. ಏನಾರ ಮಿಸ್ ಆಗಿ ಉಳಿದ್ರೆ ಅಮ್ಮಮ್ಮ ಅಂದ್ರೆ 2 ಮೂಟೆ 4 ಮೂಟೆ ಭತ್ತ, 4-5 ಮೂಟೆ ರಾಗಿ ಉಳಿಬೋದು, ಅವ್ರು ಜೀವನ ಮಾಡ್ಬೋದು ಅಷ್ಟೇ. ಇನ್ ಮಕ್ಳು, ರೈತರ ಮಕ್ಳು ಓದ್ಸೋದೆಲ್ಲಿ ಬತ್ತು? ಓದಿಸ್ದೆ ಹೋದ್ರೆ ಹೆಣ್ಮಕ್ಳು ಕೊಡೋದೆಲ್ಲಿ ಬತ್ತು? ಎಲ್ಲ ಆಫೀಸರ್ಸ್ ಮಕ್ಳು, ಲಾಯರ್ ಮಕ್ಳು, ಇಂಜಿನಿಯರ್ ಮಕ್ಳು ಡಾಕ್ಟರ್ ಮಾಡವಿ ಅಂತಾರೆ, ಇಂಜಿನಿಯರ್ ಮಾಡವಿ ಅಂತಾರೆ. ರೈತರ ಮಕ್ಳು ನೀನೇನ್ ಮಾಡಿದ್ಯಾ, ಗದ್ದೆ ಉಳ್ತಾವ್ನಿ ಅಂದ್ರೆ, ಇಲ್ಲ ನಮ್ಮಲ್ಲಿ ಹೆಣ್ಗೆ ಬರಬೇಡಿ, ನಮ್ಮ ಎಣ್ಣೆ ತೋರ್ಸಲ್ಲ, ನಮ್ಮಲ್ಲಿ ಹೆಣ್ಮಕ್ಳೇ ಇಲ್ಲ ಅಂತಾರೆ. ಅದೇ ಅಧಿಕಾರಿ ಒಬ್ಬ ಲಾಯರೋ ಇಂಜಿನಿಯರ್, ಆಯ್ತು ಬನ್ನಿ ಬನ್ನಿ ನಾನು ತೋರಿಸ್ತೀನಿ ನನ್ನ ಮಕ್ಕಳನ್ನ ಅಂತಾರೆ. ರೈತರು ಭತ್ತ ಬೆಳೆದ್ರೂ ಕಷ್ಟ, ರಾಗಿ ಬೆಳೆದ್ರೂ ಕಷ್ಟ, ಬೆಳೆದೇ ಇದ್ರೂ ಕಷ್ಟ. ಪಾಳ್ ಬಿಟ್ರೆ ಇವ್ರ ಅಪ್ಪನಾಸ್ತಿ ಪಾಳ್ ಬಿಟ್ಟವ್ರಿ ಅಂತ ಹೇಳ್ತೀರಿ, ಬೆಳೆದ್ರೆ ಏನು ಸಿಗ್ತಾ ಇಲ್ಲ. ಅದಕ್ಕೆ ರೈತರು ಎಲ್ಲಾ ತಾಲೂಕಲ್ಲೂ ಒಂದೊಂದು ವ್ಯಾಪಾರದ ಒಂದು ಅಂಗಡಿ ತೆಗಿಬೇಕು ರೈತ ಸರ್ಕಾರ. ಭತ್ತನ ಒಂದು ತಿಂಗಳು ಮುಂಚೆನೆ ತೆಗೆದು ಓಪನ್ ಮಾಡಿ ಭತ್ತನ ರೈತರ ಕೊಂಡ್ಕೋಬೇಕು. ನಾ 2400ರಿಂದ 2500 ಕೊಂಡ್ಕೊಂಡ್ರೆ ನಾವು ಬೆಳೆದು ತಕೋಗಿ ಸರ್ಕಾರ ಕೊಡ್ತೀವಿ, ಸರ್ಕಾರ ನಮ್ಗೆ ದುಡ್ಡು ಕೊಡ್ತದೆ. ಆದ್ರೆ ಇವ್ ದಳ್ಳಾಳಿ ಏನ್ ಮಾಡ್ತಾನೆ, ಭತ್ತನ ಮೋಸ ಮಾಡ್ತಾನೆ, ತೂಕ ಮೋಸ ಮಾಡ್ತಾನೆ, ದಳ್ಳಾಳಿ ಮೋಸ, ಆಗ ದುಡ್ಡ ಒತ್ತರಿ ಬಾ ಸಂಜೆ ಬಾ ಅಂತಾನೆ. ಸರ್ಕಾರ ಅದೇ ಚೆಕ್ ಕೊಡ್ತದೆ, ಇವತ್ತಲ್ಲ ನಾಳೆ ಬಂದೇ ಬರ್ತದೆ ಧೈರ್ಯ. ದಳ್ಳಾಳಿ ಹೊತ್ಕೋಗಿ ಈಗ 100 ಕ್ವಿಂಟಲ್ 1000 ಕ್ವಿಂಟಲ್ ಹೊತ್ಕೋಗ್ಬಿಟ್ರೆ, ಅವ್ನು ಸತ್ತೋಗ್ಬಿಟ್ರೆ ಯಾರು ಕೇಳೋದು? ಸರ್ಕಾರ ಆದ್ರೆ ಇವತ್ತಲ್ಲ ನಾಳೆ ನಮ್ಗೆ ಚೆಕ್ ಬರ್ತದೆ. ಅದರಿಂದ ದಯವಿಟ್ಟು ಸರ್ಕಾರ ಎತ್ತೆಚ್ಕೊಂಡು ಎಲ್ಲಾ ಕಡೆನೂ ಎಲ್ಲಾ ತಾಲೂಕಲ್ಲೂ ಭತ್ತ ಬೆಳೀಲಿ, ಜೋಳ ಬೆಳೀಲಿ, ರಾಗಿ ಬೆಳೀಲಿ, ಒಂದು ಆಫೀಸ್ಗಳನ್ನ ಓಪನ್ ಮಾಡಿ ಒಂದು ರೈತರಿಗೆ ಕಬ್ಬಿನ ಬೆಲೆ ಬೇಕು ಕೊಡ್ತೀವಿ ಅಂದ್ರೆ ಇವತ್ತು ಕಡಿಮೆ ಅಂದ್ರೆ ರೈತರಿಗೆ ಕಬ್ಬಿನ ಬೆಲೆ 4,000 ಕೊಡ್ಬೇಕು. ಇವತ್ತು 100 ರೂಪಾಯಿ ಜಾಸ್ತಿ ಮಾಡಿ ಸಿದ್ದರಾಮಯ್ಯ ಕೊಟ್ಟೆ ನಾನು ಅಂತಾರೆ. 100 ರೂಪಾಯಿ ಯಾತ್ಕಾಗ್ತದೆ? 40 ಟನ್ ಕಬ್ಬು ಬೆಳಿತೀವಿ ನಾವು ಒಂದ್ ಎಕರೆಗೆ. 4,000 ರೂಪಾಯಿ ಉಳಿದ್ರೆ ನೀವು ಸಿದ್ದರಾಮಯ್ಯ ಬಂದ್ರೆ ಟೀ ಕಾಫಿ ತೀರೋಯ್ತದೆ. ರೈತರಿಗೆ 4,000 ಕೊಟ್ಟೆ ನಾನು ಅಂತಾರೆ. ಒಂದು 40 4,000 ರೂಪಾಯಿ ರೈತರಿಗೆ ಯಾತಕ್ಕೂ ಅಲ್ಲ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮನ್ಸು ಪಟ್ಟು 4,000 ರೂಪಾಯಿ ಕಬ್ಬು ರೈಟು ಮಾಡಿ ಮುಂದುವರ್ಸ್ನಾರ ರೈತರು ಬದುಕೋಕ್ ದಾರಿ ಮಾಡ್ಕೊಡಿ. ನೀವು ರೈತರ ಬಗ್ಗೆ ಏನೂ ಕಾಳಜಿ ಮಾಡಿಲ್ಲ. ಯಡಿಯೂರಪ್ಪನವರು 2,000 ಕೊಡಿಸ್ತಿದ್ರು, ನಾವು ತಿಂಗಳ ವರ್ಷಕ್ಕೆ 4,000 ರೂಪಾಯಿ ಕೊಟ್ರು, ಅದನ್ನು ನೀವೇ ಕಿತ್ಕ ತಿನ್ಕೊಂಡ್ರಿ. ಆಮೇಲೆ ಯಾವ ಗಂಗಾ ಕಲ್ಯಾಣಿ ಯೋಜನೆ ಕೊಡ್ತು ಯಡಿಯೂರಪ್ಪನ ಕಾಲದಲ್ಲಿ, ಅದನ್ನು ನೀವೇ ಕಿತ್ಕ ತಿನ್ಕೊಂಡಿದ್ದೀರಿ. ಎಲ್ಲ ಗ್ಯಾರಂಟಿ ಕೊಡ್ತೀನಿ, ಗ್ಯಾರಂಟಿ ಏನ್ ರೈತರು ಗ್ಯಾರಂಟಿ ಕೊಡಿ, ರೈತರು ಎಲ್ಲ ಕಿತ್ತಿದ್ದೀರಿ. 4,00,000 ರೂಪಾಯಿ ಕೊಡ್ತಿದ್ನು ಕಿತ್ಕ ತಿನ್ಕೊಂಡಿದ್ದೀರಿ. ಗಂಗಾ ಕಲ್ಯಾಣಿ ಯೋಜನೆಯೂ ತಿನ್ಕೊಂಡಿದ್ದೀರಿ. ಆಮೇಲೆ ಯಾವ್ದೋ SC ST ದುಡ್ಡಿತ್ತು, ಅದೆಷ್ಟೋ ಸಾವಿರ ಕೋಟಿ ಅದನ್ನೂ ತಿನ್ಕೊಂಡಿದ್ದೀರಿ. ಏನ್ ಆಮೇಲೆ ಸರ್ಕಾರದವ್ರು ಎಷ್ಟೋ ಸಾಲ ಮಾಡಿದೀನಿ, ಸಾಲ ಮಾಡ್ಕೊಂಡಿದ್ರೆ ರೈತನ ಈ ಮಟ್ಟಿಗೆ ಏಳಿಸ್ತಾ ಇದ್ದೀರಿ. ಬೇಡ, ದಯವಿಟ್ಟು ರೈತರಿಗೆ 4,000 ರೂಪಾಯಿನ ಈಗ ಮೋದಿ ಹೆಂಗ್ 6,000 ರೂಪಾಯಿ ಕೊಡ್ತವ್ರೆ, ಅವ್ರ ಜೊತೆ ನೀವು 4,000 ಕೊಟ್ಟು, ಆಮೇಲೆ ಗಂಗಾ ಕಲ್ಯಾಣ ಯೋಜನೆ ಎಷ್ಟೋ ಜನ ಬಡವರು ಬೋರ್ ಹಾಕ್ಸ್ಕೊಂಡು ಬದುಕ್ತಾ ಇದ್ರು, ತರಕಾರಿ ಬೆಳೀತಿದ್ರು, ಜೋಳ ಬೆಳೀತಿದ್ರು, ಅದು ಇಲ್ದಂಗ್ ಮಾಡಿದಿರಿ. ದಯವಿಟ್ಟು ಅವೆಲ್ಲನೂ ಗಮನ ಕೊಟ್ಟು ಈ ಸರ್ಕಾರ ಸ್ಪಂದಿಸ್ಬೇಕು, ರೈತರ ಬಗ್ಗೆ ಕಾಳಜಿ ವಹಿಸ್ಬೇಕು. ಹಿಂದೆ ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿದ್ರು, ಎಲ್ಲರಿಗೂ ಗೊತ್ತು. ಮಾಡಾರ ಇವರು ಅನ್ನೋರು 35,000 ಕೋಟಿ ಸಾಲ ಮನ್ನಾ ಮಾಡಿದ್ರು ರೈತರು. ರೈತ ಆ ಗುಂಡಿಗೆ ಇದ್ದದ್ದು ಕುಮಾರಸ್ವಾಮಿ ಅವ್ರಿಗೆ. ಆ ಕುಮಾರಸ್ವಾಮಿ ಅವರು ಯಾರು ಎಲ್ಲ ಹೇಳ್ತಿರೋ ಹೆಂಗ್ ಮಾಡ್ಬಿಟ್ಟನು, ಯಾವ ದುಡ್ಡಿದೆ ಕುಮಾರಸ್ವಾಮಿಗೆ, ಸುಳ್ಳು ಹೇಳ್ತಾನೆ, ಇವ್ನಿಗೆ ಓಟ್ ಕೊಡ್ಬೀನಿ ಅಂತ. ನಾನು ಒಂದ್ಸರಿ ಅಧಿಕಾರ ಕೊಟ್ಟು ನೋಡಿ, ನಾನು ಸಾಲ ಮನ್ನಾ ಮಾಡೇ ಮಾಡ್ತೀನಿ, ಇಡೀ ದೇಶದಲ್ಲಿ ಮಾಡಿಲ್ಲ ನನ್ನ ಸಾಲನ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ರು. ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿ ತೊಡೆ ತಟ್ಟು ತೋರಿಸಿ ಇಡೀ ವಿಶ್ವಕ್ಕೆ ದಾಖಲೆ ಆದದ್ದು ಕುಮಾರಸ್ವಾಮಿ ಅವರು. ಆಮೇಲೆ ಎರಡನೇ ಸ್ಥಾನ ಯಡಿಯೂರಪ್ಪ ಅವರು, ರೈತರಿಗೆ ಅವ್ರು ಮಾಡೋರೆ ನಾನು ಏನೋ ಮಾಡ್ಬೇಕು ಅಂತೇಳಿ ವರ್ಷಕ್ಕೆ 4,000 ರೂಪಾಯಿ ದುಡ್ಡು ಕೊಟ್ಕೊ ಬಂದ್ರು. ಅವರೆಲ್ಲಾನು ಅವೆಲ್ಲ ತುಳಿದು ಬದಿ ಒತ್ತಿದ್ರು. ಈ ಸಿದ್ದರಾಮಯ್ಯ ಸರ್ಕಾರ ಏನು ಕೊಟ್ಟಿಲ್ಲ. ಇವತ್ತಿಂದ ಎತ್ತೆಚ್ಕೊಂಡು ರೈತರ ಬಗ್ಗೆ ಸ್ವಲ್ಪ ಕಾಳಜಿ ಬರಿ ಮಾಡ್ಬೇಕು ಅಂತ ಮನವಿ ಮಾಡ್ತೀನಿ.
Thank you ಪಪ್ಪ, ಇಷ್ಟೆಲ್ಲ ಮಾತಾಡಿದ್ದಕ್ಕೆ ಧನ್ಯವಾದಗಳು ಪಪ್ಪ.
ನಮಸ್ಕಾರ ಮೇಡಮ್.